SHREE GURU VED EDUCATION FOUNDATION ಅಂತ ಒಂದು ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ಪಾಠಶಾಲೆಯನ್ನು ಆರಂಭ ಮಾಡಿದ್ವಿ. ಈಗ ಹೊಸ ಅಡ್ಮಿಷನ್ ಸಹಿತ ಇನ್ನು ಆರಂಭವಾಗ್ತಾ ಇದೆ. ಅದಕ್ಕೋಸ್ಕರ ಪ್ರತಿಯೊಬ್ಬರು ಕಲೀಲಿ ಅನ್ನೋ ದೃಷ್ಟಿಯಿಂದ, ಪ್ರತಿಯೊಬ್ಬರಿಗೆ ವೇದದ ವಿಷಯವನ್ನು ತಿಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿದ್ವಿ.
ಪ್ರತಿಯೊಬ್ಬರು
KP ಅಂದರೆ ಕೃಷ್ಣಮೂರ್ತಿ ಪದ್ಧತಿ ಜ್ಯೋತಿಷ್ಯವನ್ನು ಸಹಿತ ನಾವು ಈ ಗುರುಕುಲದ ಮುಖಾಂತರ ಕಲಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ.
ಬಸವಣ್ಣವರು ಸಹಿತ
ಅದಕ್ಕೋಸ್ಕರ ಯಾವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅನ್ನೋ ವಚನದ ಹಾಗೆ ನಮ್ಮ ದೇವಸ್ಥಾನದ ವಾಸ್ತುಶಾಸ್ತ್ರವನ್ನು ಸಹಿತ ನಾವು ಕಲಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ.
ದೇವ
ಪೂಜೆಯನ್ನು ಮಾಡಬೇಕಾಗಿತ್ತಂದರೆ ಈ ರೀತಿ ಮಂಡಲವನ್ನು ರಚನೆಯನ್ನು ಮಾಡಿ ಆ ಮಂಡಲದಲ್ಲಿ ದೇವತೆಗಳ ಆಹ್ವಾನೆಯನ್ನು ಮಾಡಿ ಆ ಮಂಡಲ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಇದೆ.
ದೇವಸ್ಥಾನದ ವಾಸ್ತು. ಶ್ರೀ ಗುರುಭ್ಯೋ ನಮಃ.
ಅದಕ್ಕೋಸ್ಕರ ನಾವು ಯಾವುದೇ ಒಂದು ವಿಷಯವನ್ನು ಕಲಿಬೇಕಾಗಿತ್ತಂದರೆ, ಜ್ಞಾನವನ್ನು ಪಡ್ಕೊಳ್ಬೇಕಾಗಿತ್ತಂದರೆ ಅದು ಗುರುಮುಖೇನ ಮಾತ್ರ ಸಾಧ್ಯ. ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಃ ಓಂ. ಪಂಚಾನನಮುಖೋದ್ಭೂತಾನ್ ಪಂಚಾಕ್ಷರಮನೂಪಮಾನ್ ಪಂಚಸೂತ್ರಕೃತೋ ವಂದೇ ಪಂಚಾಚಾರ್ಯಾನ್ ಜಗದ್ಗುರೂನ್. ಮೊದಲಿಗೆ ನನ್ನ ವಿದ್ಯಾಗುರುಗಳಾಗಿರ್ತಕ್ಕಂತಹ, ನನ್ನ ಜೀವನವನ್ನು ರೂಪಿಸಿರುವಂತಹ ಪಂಚಪೀಠಗಳಲ್ಲಿ ಒಂದಾಗಿರುವಂತಹ ಶ್ರೀಶೈಲ ಪೀಠದ ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳವರ ಪಾದಗಳಿಗೆ ದೀರ್ಘದಂಡ ಪ್ರಣಾಮಗಳನ್ನು ಅರ್ಪಿಸಿ, ಹಾಗೂ ನನಗೆ ವೇದವಿದ್ಯೆಯನ್ನು ನೀಡಿರುವಂತಹ ವೀರೇಶ್ ಲಿಂಗಂ ಗುರುಜಿಯವರು ಹಾಗೂ ಶ್ರೀಶೈಲ್ ಗುರುಜಿ ಅವರಿಗೂ ಸಹಿತ ವಂದಿಸಿ, ನಾವು ಇವತ್ತಿನ ದಿವಸ ಒಂದು ನಮಗೆ ಸದಾಕಾಲ ಮಾರ್ಗದರ್ಶನವನ್ನು ಮಾಡ್ತಿರುವಂತಹ ನೂಲ್ ಸುರಗೀಶ್ವರ ಮಠದ ಗುರು ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳವರಿಗೂ ಸಹಿತ ವಂದಿಸಿ, ನಾವು ಇವತ್ತಿನ ದಿವಸ ಒಂದು ಹೊಸ ವಿಷಯವನ್ನು ತಗೊಂಡು ಬಂದಿದ್ದೀವಿ. ಏನಂದರೆ, ಪಾಠಶಾಲೆಗಳು ಬಹಳಷ್ಟು ನಮ್ಮ ಭಾರತದಲ್ಲಿ ಕಡಿಮೆ ಆಗ್ತಾಯಿವೆ. ಗುರುಕುಲ ವ್ಯವಸ್ಥೆ, ಪಾಠಶಾಲೆ ವ್ಯವಸ್ಥೆ, ಇಂಗ್ಲೀಷ್ ಶಿಕ್ಷಣ ಬಂದುಬಿಟ್ಟು ನಮ್ಮ ಧರ್ಮ, ಸಂಸ್ಕೃತಿ, ಆಚಾರ ವಿಚಾರ, ಪಾಠಶಾಲೆಯ ಮಹತ್ವಗಳನ್ನ ನಾವು ಕಳ್ಕೊಳ್ತಾ ಹೊಂಟಿದ್ದೀವಿ. ಕೇವಲ ಶಿಕ್ಷಣಕ್ಕೆ ಬೆನ್ನು ಹತ್ತುತ್ತಾ ಇದ್ದೀವಿ, ಡೊನೇಷನ್ಗಳ ಮೇಲೆ ಡೊನೇಷನ್ ಕೊಡೋದು, ಆದರೆ ಸಂಸ್ಕಾರವನ್ನು ಮರೆತಿದ್ದೀವಿ. ಅದಕ್ಕೋಸ್ಕರ ನಮ್ಮ ಪಾಠಶಾಲೆ ವತಿಯಿಂದ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕೊಡುವಂತಹ ವಿಷಯವನ್ನು ನಾವು ಇವತ್ತಿನ ದಿವಸ ತಗೊಂಡು ಬಂದಿದ್ದೀವಿ. ಏನಂದರೆ, ಗುರುಕುಲ ನಾವು SHREE GURU VED EDUCATION FOUNDATION ಅಂತ ಒಂದು ರಿಜಿಸ್ಟ್ರೇಷನನ್ನು ಮಾಡಿಕೊಂಡು ಪಾಠಶಾಲೆಯನ್ನು ಆರಂಭ ಮಾಡಿದ್ವಿ. ಆ ಪಾಠಶಾಲೆ ಈ ಡಿಸೆಂಬರ್ 6ನೇ ತಾರೀಕು ಒಂದು ವರ್ಷ ಕಂಪ್ಲೀಟ್ ಆಗುತ್ತೆ. ಅದಕ್ಕೋಸ್ಕರ ಮತ್ತು ಹೊಸ ಅಡ್ಮಿಷನನ್ನು ನಾವು ಆರಂಭ ಮಾಡ್ತಾಯಿದ್ದೀವಿ. ಯಾರಾದರೂ ವೇದವನ್ನು ಅಥವಾ ಜ್ಯೋತಿಷ್ಯ, ವಾಸ್ತು, ಧರ್ಮಶಾಸ್ತ್ರದ ವಿಷಯಗಳನ್ನ ಕಲಿಯಲು ಇಚ್ಛಿಸುವಂತಹ 8ರಿಂದ 80 ವರ್ಷದ ವಯೋಮಿತಿ ಇರುವಂತಹ ಎಲ್ಲರಿಗೂ ಸಹಿತ ಮುಕ್ತವಾದಂತಹ ಅವಕಾಶವನ್ನು ಕೊಡಬೇಕನ್ನೋ ದೃಷ್ಟಿಯಿಂದ, ಯಾರಿಗೆ ಚಿಕ್ಕ ವಯಸ್ಸಿನಲ್ಲಿ ಕಲೀಲಿಕ್ಕಾಗಿಲ್ಲ ಅಥವಾ ಮನೆಯಲ್ಲಿರುವಂತಹ ಸಮಸ್ಯೆಗಳಿಂದ ಅವರಿಗೆ ಕಲಿಯಲು ಇಚ್ಛೆ ಇದ್ದರೂ ಸಹಿತ ಆ ಕಲೀಲಿಕ್ಕೆ ಆಗದೇ ಇರುವಂತಹ ಸಮಯದಲ್ಲಿ ನಾವು ಎಲ್ಲ ವಯಸ್ಸಿನ ನವರಿಗೂ ಸಹಿತ ವೇದ ವಿದ್ಯೆಯನ್ನು ಕಲಿಸುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆದರೆ ಕೆಲವು ನಿಯಮಗಳಲ್ಲಿ ಇದ್ದರೆ ಮಾತ್ರ ಅಂಥ ವ್ಯಕ್ತಿಗಳಿಗೆ ಮಾತ್ರ ನಾವು ಪಾಠಶಾಲೆಗೆ ಪ್ರವೇಶವನ್ನು ತಗೊಳ್ತೀವಿ. ಅದಕ್ಕಾಗಿ ಪ್ರವೇಶ ಆರಂಭವಾಗಿದ್ದೇವೆ. ಅದಕ್ಕೋಸ್ಕರ ಇನ್ನು ಯಾರಾದರೂ ವೇದವನ್ನು, ಜ್ಯೋತಿಷ್ಯವನ್ನು, ವಾಸ್ತುವನ್ನು ಕಲಿಯಲು ಇಚ್ಛಿಸುವವರು ಆದಷ್ಟು ಬೇಗ ನಮ್ಮ ನಂಬರ್ಗೆ ಅಥವಾ ನಮ್ಮ ಗುರುಕುಲಕ್ಕೆ ಒಂದು ಸರ್ತಿ ಬಂದು ಬೆಳಗಾವಿ ಜಿಲ್ಲೆ ಕಾಗವಾಡ ತಾಲೂಕು ಶಹಾಪುರ್ ಜುಗುಳು ಗ್ರಾಮದಲ್ಲಿ ನಾವು ಸಂತೋಷ್ ಮಾತಾ ದೇವಸ್ಥಾನದಲ್ಲಿ ಪಾಠಶಾಲೆಯನ್ನು ಆರಂಭ ಮಾಡಿದ್ದೀವಿ. ನಮ್ಮ ಪಾಠಶಾಲೆಯಲ್ಲಿ ವಿಶೇಷವಾಗಿ ಮೊದಲು ಶಿಕ್ಷಣದ ಜೊತೆ ಸಂಸ್ಕಾರ, ಶಿಕ್ಷಣ ಮತ್ತು ಸಂಸ್ಕಾರವನ್ನು ಹಾಗೂ ಧರ್ಮದ ಅರಿವನ್ನು ಹಾಗೂ ವೇದವಿದ್ಯೆ, ಜ್ಯೋತಿಷ್ಯ, ವಾಸ್ತು, ಆಗಮ, ಧರ್ಮಶಾಸ್ತ್ರ, ಭಾಷಣ ಕಲೆ, ಪ್ರವಚನ ಕಲೆ, ನಿರೂಪಣೆ ಕಲೆ, ಸಂಗೀತ, ಷೋಡಶ ಸಂಸ್ಕಾರದ ಮಾಹಿತಿಗಳು ಹಾಗೂ ಪರಿಹಾರ ಕ್ರಿಯೆಗಳು, ಯಂತ್ರಮಂತ್ರ ತಂತ್ರದ ವಿಶೇಷವಾದಂಥ ಮಾಹಿತಿ, ದೇವಾಲಯ ವಾಸ್ತು, ಈ ರೀತಿ ಹಲವಾರು ವಿಷಯಗಳನ್ನು ನಮ್ಮ ಪಾಠಶಾಲೆಯ ಮುಖಾಂತರ ನಾವು ಕಲಿಸುವಂತಹ ಪ್ರಯತ್ನವನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಕಲಿಯಲು ಇಚ್ಛಿಸುವಂತಹ ಎಲ್ಲರೂ ಸಹಿತ ನಮ್ಮ ಪಾಠಶಾಲೆ ನಿಯಮಗಳನ್ನ ಪಾಲನೆ ಮಾಡೋರಾಗಿ ಎಲ್ಲ ವಿದ್ಯಾರ್ಥಿಗಳು ಬಂದು ವಿದ್ಯೆಯನ್ನು ಪಡ್ಕೊಂಡು ತಮ್ಮ ಜೀವನವನ್ನು ರೂಪಿಸಿಕೊಂಡು ತಮ್ಮ ತಮ್ಮ ಕ್ಷೇತ್ರದಲ್ಲಿ ಒಳ್ಳೆಯ ಪುರೋಹಿತರಾಗಿ, ಒಳ್ಳೆಯ ಜ್ಯೋತಿಷ್ಯರಾಗಿ, ಒಳ್ಳೆಯ ವಾಸ್ತು ತಜ್ಞರಾಗಿ ಸಮಾಜಕ್ಕೆ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಬೇಕು ಅಂತ ಈ ವಿಡಿಯೋ ಮುಖಾಂತರ ನಾವು ಕೇಳ್ಕೊಳ್ತಾ ಇದ್ದೀವಿ. ಅದೇ ರೀತಿ ನಾವು ಪಾಠಶಾಲೆಯಲ್ಲಿ ಒಂದು ಚಿತ್ರಣವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಆ ಪಾಠಶಾಲೆ ಚಿತ್ರಣದಲ್ಲಿ ಬಹಳಷ್ಟು ವಿಷಯಗಳನ್ನು ನಿಮಗೆ ಕೇಳೋದಕ್ಕಿಂತನೂ ಸಹಿತ ನೀವು ನೋಡಿದರೆ ಬಹಳಷ್ಟು ಈ ವಿಡಿಯೋ ಮುಖಾಂತರ ನಾವು ತೋರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಬನ್ನಿ ನೋಡೋಣ. ಧರ್ಮೋ ರಕ್ಷತಿ ರಕ್ಷಿತ ಅಂದ ಹಾಗೆ ನಾವು ಧರ್ಮವನ್ನು ರಕ್ಷಣೆಯನ್ನು ಮಾಡಿದರೆ ಧರ್ಮ ನಮ್ಮನ್ನು ರಕ್ಷಣೆಯನ್ನು ಮಾಡುತ್ತೆ. ಅದಕ್ಕೋಸ್ಕರ ನಾವು ಧರ್ಮದ ರಕ್ಷಣೆ, ಧರ್ಮದ ಪಾಲನೆ, ಧರ್ಮದ ಆಚಾರ ವಿಚಾರಗಳು, ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಬರುವಂತಹ ಎಲ್ಲ ಧರ್ಮದ ಆಚರಣೆಗಳನ್ನು, ವಿಷಯಗಳನ್ನು ಹಾಗೂ ವೇದಗಳನ್ನು, ಜ್ಯೋತಿಷ್ಯ ವಾಸ್ತು ವಿಷಯವನ್ನು ನಾವು ಪಾಠಶಾಲೆ ವತಿಯಿಂದ ಕಲಿಸ್ತಾ ಇದ್ದೀವಿ. ಕಲೀಲು ಇಚ್ಛಿಸುವವರು ಒಂದು ಸರ್ತಿ ಖಂಡಿತ ನಮ್ಮ ಪಾಠಶಾಲೆಗೆ ಬಂದು ಭೇಟಿಯಾಗಿ. ನಾವು ಹೋದ ವರ್ಷನೇ ಗುರುಕುಲವನ್ನು ಆರಂಭ ಮಾಡಿದ್ವಿ. ಯಾವುದೇ ರೀತಿ ಕಲಿಸಲು ಅನಾನುಕೂಲ ಇದ್ದರೂ ಸಹಿತ ಆ ಪರಮಾತ್ಮನ ಹಾಗೂ ಗುರುಗಳ ಆಶೀರ್ವಾದದಿಂದ ಒಂದು ಕಟ್ಟಡವನ್ನು ನಿರ್ಮಾಣ ಮಾಡಿಕೊಂಡು ಆ ಕಟ್ಟಡದಲ್ಲಿ ನಾವು ಕಲಿಸುವ ವ್ಯವಸ್ಥೆಯನ್ನು ಇನ್ನೂ ಹಲವಾರಷ್ಟು ಇಲ್ಲಿ ಡೆವಲಪ್ಮೆಂಟನ್ನು ಮಾಡಿಕೊಳ್ಬೇಕು. ಅದಕ್ಕಾಗಿ ಎಲ್ಲರೂ ಸಹಿತ ಸಹಾಯ ಸಹಕಾರ ಇರಲಿ ಮತ್ತು ನಮ್ಮಂಥ ಗುರುಕುಲಗಳಿಗೆ ಸಂಸ್ಕಾರ, ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಕೊಡುವಂತಹ ವ್ಯವಸ್ಥೆಯನ್ನು ಸಹಿತ ಈ ಗುರುಕುಲದ ವತಿಯಿಂದ ನಾವು ಮಾಡುವ ಒಂದು ಸಂಕಲ್ಪವನ್ನು ಇಟ್ಕೊಂಡಿದ್ದೀವಿ. ಬನ್ನಿ ನಾವು ಗುರುಕುಲದ ಒಂದು ಚಿತ್ರಣವನ್ನು ನಿಮಗೆ ಈ ವಿಡಿಯೋ ಮುಖಾಂತರ ತೋರಿಸ್ತೀವಿ.
ಅದೇ ರೀತಿ ಇಲ್ಲಿ ನಾವೊಂದು ಚಿಕ್ಕದಾಗಿರುವಂತಹ ಒಂದು ಲೈಬ್ರರಿಯು ಸಹಿತ ನಾವಿಲ್ಲಿ ಮಾಡ್ಕೊಂಡಿದ್ದೀವಿ. ಅಷ್ಟು ಮಕ್ಕಳಿಗೆ ಅನುಕೂಲವಾಗಲಿ, ಅವರು ಮತ್ತಷ್ಟು ಜ್ಞಾನ ವೃದ್ಧಿ ಆಗಲಿ ಅನ್ನೋ ದೃಷ್ಟಿಯಿಂದ ಒಂದು ಗ್ರಂಥಾಲಯವನ್ನು, ಲೈಬ್ರರಿಯನ್ನು ಸಹಿತ ಇಲ್ಲಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ನಮ್ಮ ಭಾರತ ದೇಶದಲ್ಲಿ ಪಂಚಪೀಠಗಳಂತ ಬರುತ್ತೆ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ, ಕಾಶಿ. ಆ ಚಿತ್ರವನ್ನು ನಾವು ಇಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ರೀತಿ ಗೋತ್ರ ಪುರುಷರು ಹಾಗೂ ಪರಶಿವನ ವರ್ಣ, ದಿಕ್ಕ, ಗಣಾಧೀಶರು, ಕಲಿಯುಗದಲ್ಲಿ ಉತ್ಪತ್ತಿ ಸ್ಥಾನ, ಆಮೇಲೆ ಸೂತ್ರ, ವೇದಗಳು, ದಂಡ, ಕಮಂಡಲು, ಮಂತ್ರ, ತತ್ವ, ಅದನ್ನೆಲ್ಲವನ್ನು ಸಹಿತ ಇಲ್ಲಿ ತೋರಿಸುವಂತಹ ಪ್ರಯತ್ನವನ್ನು ನಾವು ಮಾಡಿದ್ದೀವಿ. ವೀರಶೈವ ಧರ್ಮದಲ್ಲಿ ಬರುವಂತಹ, ವೀರಶೈವ ಲಿಂಗಾಯತ ಧರ್ಮದಲ್ಲಿ ಬರುವಂತಹ ಪಂಚಪೀಠಗಳ ಬಗ್ಗೆ ಈ ಸಂಪೂರ್ಣವಾದಂತಹ ಮಾಹಿತಿಯನ್ನು ಈ ಚಿತ್ರ ಮುಖಾಂತರ ತೋರಿಸೋ, ನಾವು ಯಾವುದೋ ಒಂದು ಕಲಿಯೋದಕ್ಕಿಂತಲೂ ನಾವು ನೋಡೋದ್ರಿಂದ ಬಹಳಷ್ಟು ಅದರಲ್ಲಿ ನಮ್ಮ ನೆನಪಿನಲ್ಲಿ ಉಳಿಯುತ್ತೆ. ಅದಕ್ಕೋಸ್ಕರ ನಾವು ಎಲ್ಲ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿ ಅನ್ನೋ ದೃಷ್ಟಿಯಿಂದ ಈ ಪಂಚಪೀಠಗಳ ಒಂದು ಮಾಹಿತಿಯನ್ನು ನಿಮ್ಗೆ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ರೀತಿ ಎಲ್ಲ 64 ವಿದ್ಯೆಗಳಿವೆ. ಆ 64 ವಿದ್ಯೆಗಳಲ್ಲಿ ಎಲ್ಲದಕ್ಕಿಂತಲೂ ಶ್ರೇಷ್ಠವಾದಂಥದ್ದು ವಿದ್ಯೆ ಅಂದರೆ, ಅತ್ಯುತ್ತಮವಾದಂಥ ವಿದ್ಯೆ ಅಂದರೆ ಅದೇ ವೇದ ವಿದ್ಯೆ. ಅದಕ್ಕೋಸ್ಕರ ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರಿ ಯಶಸ್ಸುಕರಿ ವಿದ್ಯಾ ಗುರುನಾಂ ಗುರುಹು ವಿದ್ಯಾ ಬಂಧು ಜನೋ ವಿದೇಶ ಗಮನೆ ವಿದ್ಯಾಪರಾ ದೈವತಾಂ ವಿದ್ಯಾರಾಜಸು ಪೂಜಯೇತ್ ನ ಹಿ ಧನಂ ವಿದ್ಯಾವಿಹೀನ ಪಶುಹು. ವಿದ್ಯೆ ಎಂಬುದು ಮಾನವನ ರೂಪವನ್ನು ಹೆಚ್ಚಿಸುವುದು ಹಾಗೂ ಭದ್ರವಾದ ಗುಪ್ತವಾದ ಸಂಪತ್ತನ್ನು, ಐಶ್ವರ್ಯವನ್ನು, ಯಶಸ್ಸನ್ನು ಮತ್ತು ಸುಖವನ್ನು ವೃದ್ಧಿಸುತ್ತದೆ. ವಿದ್ಯೆ ಗುರುವಿನ ಗುರುವಾಗಿದೆ. ವಿದೇಶದಲ್ಲಿ ಬಂಧುವಾಗಿರುತ್ತದೆ. ವಿದ್ಯೆಯು ಪರದೇವತೆಯಂತೆ. ರಾಜರಿಂದ ಧನವು ಆರಾಧಿಸಲ್ಪಡುವುದಿಲ್ಲ, ಕೇವಲ ವಿದ್ಯೆ ಆರಾಧಿಸಲ್ಪಡುವುದು. ಅದಕ್ಕೋಸ್ಕರ 4 ವೇದಗಳು ಬರುತ್ತವೆ: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ ಅಂತ. ಆ ವೇದ ಜ್ಞಾನದಿಂದಲೇ ಬಹಳಷ್ಟು ವಿಷಯವನ್ನು ನಾವು ವೇದ ಮತ್ತು ವಿಜ್ಞಾನಕ್ಕೆ ಬಹಳಷ್ಟು ಒಂದು ಸಾಮೀಪ್ಯ ಇದೆ. ಅದಕ್ಕೋಸ್ಕರ ನಾವು ಮೊದಲಿನ ಕಾಲದಲ್ಲಿ ನೀವು ಚಿತ್ರದಲ್ಲಿ ನೋಡ್ಬೋದು, ಋಷಿಮುನಿಗಳು ಈ ಕಟ್ಟಡದ ವ್ಯವಸ್ಥೆ ಇಲ್ಲದ ಕಾಲದಲ್ಲಿ ಮರದ ಕೆಳಗಡೆ ಕುಳಿತುಕೊಂಡು ಆ ವೇದವನ್ನು ಬೋಧನೆಯನ್ನು ಮಕ್ಕಳಿಗೆ ಮಾಡ್ತಿದ್ರು. ಆ ಚಿತ್ರವನ್ನು ಇಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡ್ತಾ ಇದ್ವಿ. ಅಂಥ ವೇದ ವಿದ್ಯೆಯನ್ನು ಪ್ರತಿಯೊಬ್ಬರು ಕಲೀಲಿ ಅನ್ನೋ ದೃಷ್ಟಿಯಿಂದ, ಪ್ರತಿಯೊಬ್ಬರಿಗೆ ವೇದದ ವಿಷಯವನ್ನು ತಿಳ್ಕೊಳ್ಳಿ ಅನ್ನೋ ದೃಷ್ಟಿಯಿಂದ ನಾವು ಒಂದು ಗುರುಕುಲವನ್ನು ಸ್ಥಾಪನೆ ಮಾಡಿದ್ವಿ. ಅದೇ ರೀತಿ ಪರಶಿವನಿಂದ ವೇದಗಳು ಋಷಿಮುನಿಗಳಿಗೆ ಕೊಡಲ್ಪಟ್ಟವು. ಅದೇ ರೀತಿ ಗಣಪತಿ, ಸರಸ್ವತಿ ಮತ್ತು ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ ಅಂದರೆ ಗಣೇಶ ಹಾಗೂ ಸರಸ್ವತಿ ದೇವಿ ಹಾಗೂ ಈ ದಕ್ಷಿಣಾಮೂರ್ತಿ ಸ್ವರೂಪದಲ್ಲೇ ಶಿವನು ಎಲ್ಲ ಋಷಿಮುನಿಗಳಿಗೆ ವೇದವನ್ನು ಬೋಧಿಸಿರುವಂತಹ ಚಿತ್ರವನ್ನು ಇಲ್ಲಿ ಸಹಿತ ನೀವು ದಕ್ಷಿಣಾಮೂರ್ತಿಯ ಸ್ವರೂಪದಲ್ಲಿ ಶಿವನನ್ನು ಸಹಿತ ನೋಡ್ಬೋದು. ಅದೇ ರೀತಿ ವೇದವಾಣಿ ಅಂತಲೂ ಸಹಿತ ನೋಡ್ಬೋದು. ವೇದದಲ್ಲಿ ಬಹಳಷ್ಟು ರಹಸ್ಯಗಳು ಅಡಗಿವೆ. ಆ ರಹಸ್ಯಗಳನ್ನ ನಾವು ತಿಳ್ಕೊಳ್ಬೇಕಾಗಿತ್ತಂದರೆ ಪ್ರತಿಯೊಬ್ಬರು ಸಹಿತ ವೇದವನ್ನು ಅಧ್ಯಯನ ಮಾಡಬೇಕು. ವೇದದಲ್ಲಿ ಇರುವಂತಹ ವಿಷಯವನ್ನು ತಿಳ್ಕೊಂಡು ಆ ಆಚರಣೆಯಲ್ಲಿ ತರಬೇಕು. ಅದೇ ರೀತಿ ವೇದ ಆದ ನಂತರ ನಾವು ಜ್ಯೋತಿಷ್ಯವನ್ನು ಸಹಿತ ಈ ಗುರುಕುಲದಲ್ಲಿ ಕಲಿಸುವಂತಹ ವ್ಯವಸ್ಥೆ. ಜ್ಯೋತಿಷ್ಯದಲ್ಲಿ ಪಾರಂಪರಿಕ ಜ್ಯೋತಿಷ್ಯ ಹಾಗೂ ಕೃಷ್ಣಮೂರ್ತಿಯ ಜ್ಯೋತಿಷ್ಯವನ್ನು ನಾವು ಇಲ್ಲಿ ಬೋಧನೆಯನ್ನು ಮಾಡ್ತಾ ಇರ್ತೀವಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲೊಂದು ಶ್ಲೋಕ ಇದೆ. ಅಪ್ರತ್ಯಕ್ಷಾಣಿ ಶಾಸ್ತ್ರಾಣಿ ವಿವಾದೇಸ್ತು ಕೇವಲಂ ಪ್ರತ್ಯಕ್ಷ ಜ್ಯೋತಿಷ್ಯ ಶಾಸ್ತ್ರಂ ಚಂದ್ರಾರ್ಕಂ ಯತ್ರ ಸಾಕ್ಷಿಣ. ಅಂದರೆ ಇದರ ಅರ್ಥ ಏನಂದರೆ, ಇನ್ನುಳಿದ ಎಲ್ಲ ಶಾಸ್ತ್ರಗಳು ಪ್ರತ್ಯಕ್ಷವಾಗಿ ವಿವಾದಕ್ಕೆ ಎಡೆ ಮಾಡಿ ಕೊಡುತ್ತದೆ. ಆದರೆ ಜ್ಯೋತಿಷ್ಯ ಶಾಸ್ತ್ರವು ಪ್ರತ್ಯಕ್ಷ ದರ್ಶನ ಪ್ರದವಾಗಿದೆ. ಏನಂದರೆ ನಾವು ಇಲ್ಲಿ ಕೃಷ್ಣ ಭಗವಂತನ ಜನ್ಮಕುಂಡಲಿಯನ್ನು ಸಹಿತ ನಾವು ನೋಡ್ಬೋದು. ಜ್ಯೋತಿಷ್ಯ, ಜ್ಯೋತಿ ಅಂದ್ರೇ ಬೆಳಕು, ತಿಷ್ಯ ಅಂದರೆ ಬೆಳಕಿನ ಮಾರ್ಗದಲ್ಲಿ ನಡೆಯುವುದೇ ಜ್ಯೋತಿಷ್ಯ. ಜ್ಯೋತಿಷ್ಯ ಶಾಸ್ತ್ರವನ್ನು ನಾವು ಕಲಿತು ಸಮಾಜಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಮೂಢನಂಬಿಕೆಯಿಂದ ಹೊರಗಡೆ ಜನರನ್ನು ತಗೊಂಡು ಬಂದು ಈ ರೀತಿ ಈ ಗ್ರಹಗಳ ಸ್ಥಿತಿಗತಿಗಳ ಮೇಲೆ ನಾವು ದಶೆ ಅಂತರ್ದಶೆಗಳ ಮೇಲೆ ನಾವು ಜ್ಯೋತಿಷ್ಯ ಶಾಸ್ತ್ರದ ಬೋಧನೆಯನ್ನು ಮಾಡಿ ಒಬ್ಬ ಒಳ್ಳೆಯ ಮಾರ್ಗದರ್ಶಕರನ್ನಾಗಿ ಹಾಗೂ ಒಳ್ಳೆಯ ಜ್ಯೋತಿಷಿಗಳನ್ನಾಗಿ ಈ ಗುರುಕುಲದಿಂದ ಕಲಿಸುವಂತಹ ಪ್ರಯತ್ನವನ್ನು ಸಹಿತ ಮಾಡ್ತಾ ಇದ್ವಿ. ಜ್ಯೋತಿಷ್ಯ ಶಾಸ್ತ್ರವು ಪ್ರತಿಯೊಬ್ಬ ಮನುಷ್ಯನ ನಡೆಯುವಂಥ ಆಗು ಹೋಗುಗಳನ್ನು ಅಥವಾ ಶುಭ ಮತ್ತು ಅಶುಭ ಗ್ರಹಗಳ ಅಶುಭ ಮತ್ತು ಶುಭ ಫಲವನ್ನು ನಾವು ಜ್ಯೋತಿಷ್ಯ ಶಾಸ್ತ್ರದ ಮುಖಾಂತರ ಕಂಡುಕೊಳ್ಬೋದು. ಅದಕ್ಕೋಸ್ಕರ ಜ್ಯೋತಿಷ್ಯವನ್ನು ಸಹಿತ ಪಾರಂಪರಿಕ ಜ್ಯೋತಿಷ್ಯ, ಋಷಿಮುನಿಗಳು ಕೊಟ್ಟಿರುವಂತಹ ಜ್ಯೋತಿಷ್ಯ ಹಾಗೂ KP ಅಂದರೆ ಕೃಷ್ಣಮೂರ್ತಿ ಪದ್ಧತಿ ಜ್ಯೋತಿಷ್ಯವನ್ನು ಸಹಿತ ನಾವು ಈ ಗುರುಕುಲದ ಮುಖಾಂತರ ಕಲಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಯಾರು ಜ್ಯೋತಿಷ್ಯವನ್ನು ಕಲಿಬೇಕು ಅಂದ್ಕೊಂಡಿದ್ದಾರೆ, ಯಾರು ವೇದವನ್ನು ಕಲಿಬೇಕು ಅಂದ್ಕೊಂಡಿದ್ದಾರೆ, ಅವರು ಖಂಡಿತ ಒಂದು ಸರ್ತಿ ಬಂದು ನಮ್ಮ ಗುರುಕುಲಕ್ಕೆ ಭೇಟಿ ಆಗಬೇಕು. ಅದೇ ರೀತಿ ನಾವು ಒಂದು ವಾಸ್ತು ನಿಜಾನ ಅಥವಾ ಸುಳ್ಳ, ಅಥವಾ ವಾಸ್ತು ಎಂದರೆ ಏನು, ಅಥವಾ ವಾಸ್ತು ಬಗ್ಗೆ ಬಹಳಷ್ಟು ಗೊಂದಲಗಳ ಉಂಟಾಗಿದೆ. ನಾವು ಶ್ಲೋಕದಿಂದ ಆರಂಭ ಮಾಡೋಣ. ವಾಸ್ತುಮೂರ್ತಿ ಪರಂ ಜ್ಯೋತಿ ವಾಸ್ತುದೇವ ದೇವೋ ಪರಶಿವ ವಾಸ್ತುದೇವಸ್ತು ಸರ್ವೇಷಾಂ ವಾಸ್ತುದೇವಂ ನಮಾಮ್ಯಹಂ ಅನ್ನೋ ಹಾಗೆ ಪ್ರತಿಯೊಂದು ಜೀವಿನೂ ಸಹಿತ ನಾವು ವಾಸವನ್ನು ಮಾಡ್ತೀವಲ್ವ, ಆ ಮನೆಯೇ ವಾಸ್ತು ರೀತಿಯಿಂದ ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂತಹ ಒಂದು ಕನಸಿರುತ್ತೆ. ನನ್ನ ಸ್ವಂತ ಮನೆಯನ್ನು ಕಟ್ಕೊಳ್ಬೇಕು, ಆ ಸ್ವಂತ ಮನೆ ವಾಸ್ತುಶಾಸ್ತ್ರದ ಅನುಸಾರವಾಗಿ ಆ ಮನೆ ನಿರ್ಮಾಣ ಮಾಡ್ಕೊಳ್ಬೇಕು ಅಂತ. ಅದಕ್ಕೋಸ್ಕರ ಪಂಚಭೂತಗಳ ಆಧಾರದ ಮೇಲೆ ಇಲ್ಲಿ ನೀವು ಒಂದು ನಕ್ಷೆಯನ್ನು ನೋಡ್ಬೋದು, ಒಂದು ಚಿತ್ರವನ್ನು ನೋಡ್ಬೋದು. ಇಲ್ಲಿ ಪಂಚಭೂತಗಳ ಸಮ್ಮಿಲನದ ಒಂದು ಚಿತ್ರಣವನ್ನು ತೋರಿಸ್ತಾ ಇದ್ದೀವಿ. ಅದೇ ರೀತಿ ಈ ಪೃಥ್ವಿ ಮೇಲೆ ಈ ಪಂಚಭೂತಗಳಿಂದಲೇ ಒಂದು ಮ್ಯಾಪನ್ನು, ಒಂದು ಪ್ಲ್ಯಾನಿಂಗನ್ನು ರೆಡಿ ಮಾಡಿ ಈ ರೀತಿ ಮನೆಯನ್ನು ನಿರ್ಮಾಣ ಮಾಡಬೇಕು. ಮೊದಲಿಗೆ ಪರಮಶಿವ ಈ ವಿಶ್ವಕರ್ಮನಿಗೆ ಈ ಸೃಷ್ಟಿ ರಚನೆಯನ್ನು ಮಾಡುವಂತಹ ಒಂದು ಅವಕಾಶ ಕೊಟ್ಟಾಗ ವಿಶ್ವಕರ್ಮದ ಪುರಾಣ ಅನುಸಾರವಾಗಿ ವಾಸ್ತು ಶಾಸ್ತ್ರದ ಬೋಧನೆ ಹಾಗೂ ಪಾರಂಪರಿಕ ವಾಸ್ತು ಮತ್ತು ಅಡ್ವಾನ್ಸ್ ವಾಸ್ತು ಸಹಿತ ನಾವು ಇಂಡಸ್ಟ್ರಿಯಲ್ ವಾಸ್ತು, ಕಮರ್ಷಿಯಲ್ ವಾಸ್ತು, ಅದರಲ್ಲಿ ಬೇರೆ ಬೇರೆ ಥರ ಮತ್ತು ಬರುತ್ತೆ. ಮೊದಲಿಗೆ ಪಾರಂಪರಿಕ ವಾಸ್ತುವನ್ನು ಕಲಿತು ಅದರ ಆಯಾ ನಿರ್ಣಯವನ್ನು ಸಹಿತ ನಾವು ಗುರುಕುಲ ವತಿಯಿಂದ ಹೇಳುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಯಾರ್ಯಾರು ವಾಸ್ತುವನ್ನು ಕಲಿಬೇಕು ಅಂದ್ಕೊಂಡಿದ್ದೀರ ಅವರು ಸಹಿತ ಬಂದು ವಾಸ್ತು, ಅಡ್ವಾನ್ಸ್ ವಾಸ್ತು ಆಗ್ಬೋದು, ಪಾರಂಪರಿಕ ವಾಸ್ತು ಆಗ್ಬೋದು, ಅಥವಾ ಇಂಡಸ್ಟ್ರಿಯಲ್, ಕಮರ್ಷಿಯಲ್ ವಾಸ್ತು, ಕಾರ್ಖಾನೆ ವಾಸ್ತು, ಆಸ್ಪತ್ರೆ ವಾಸ್ತು, ಶಾಲೆ ವಾಸ್ತು, ಹೋಟೆಲ್ ವಾಸ್ತು, ಹಲವಾರು ರೀತಿ ವಾಸ್ತುಗಳಲ್ಲಿ ಬೇರೆ ಬೇರೆ ವಾಸ್ತುಗಳು ಬರುತ್ತೆ. ಆ ವಾಸ್ತು ಸಹಿತ ನಾವು ಕಲಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಇದೊಂದು ವಾಸ್ತುಚಕ್ರ, ಇದು ವಾಸ್ತು ಪುರುಷನ ಸ್ಥಿತಿ, ಬ್ರಹ್ಮಸ್ಥಾನ. ಇಲ್ಲಿ ಹಲವಾರು ದೇವತೆಗಳನ್ನ ಸಹಿತ ನೀವು ವಾಸ್ತುಚಕ್ರದಲ್ಲಿ ನೋಡಬಹುದು. ದಿಕ್ಕಿನ ಅನುಸಾರವಾಗಿ ಆ ವಾಸ್ತುಚಕ್ರ ಈ ರೀತಿ ನಿರ್ಮಾಣ ಇರುತ್ತೆ. ಈ ವಾಸ್ತುಶಾಸ್ತ್ರನೂ ಸಹಿತ ಈ ವಾಸ್ತುಪುರುಷನ ಆಧಾರ ಹಾಗೂ ಪಂಚಭೂತಗಳ ಆಧಾರದ ಮೇಲೆ ವಾಸ್ತುಶಾಸ್ತ್ರದ ಬೋಧನೆಯನ್ನು ಸಹಿತ ನಮ್ಮ ಗುರುಕುಲದಲ್ಲಿ ನಡೆಯುತ್ತೆ. ದೇಹೋ ದೇವಾಲಯ ಪ್ರೋಕ್ತಃ ಅನ್ನುವಂಗೆ ಬಸವಣ್ಣವರು ಸಹಿತ ದೇಹವೇ ದೇಗುಲ ಶಿರವೇ ಹೊನ್ನ ಕಳಶವಯ್ಯ ಅನ್ನೋ ವಚನದ ಹಾಗೆ ನಮ್ಮ ದೇಹದ ರಚನೆ ಪ್ರಕಾರನೇ ನಮ್ಮ ಭಾರತದ ಸನಾತನ ಸಂಸ್ಕೃತಿಯಲ್ಲಿ ಹಲವಾರು ದೇವತೆಗಳ ಆರಾಧನೆ ಪೂಜೆಯನ್ನು ನಾವು ಮಾಡ್ಕೊಂಡು ಬಂದಿದ್ದೀವಿ. ಋಷಿಮುನಿಗಳು ಸಹಿತ ನಮ್ಗೆ ಕೊಡು ಮಾಡಿದ್ದಾರೆ. ಪ್ರತಿಯೊಂದು ಊರಲ್ಲಿ ಏನಿಲ್ಲದೆ ಹೋದರೂ ಸಹಿತ ಪ್ರತಿಯೊಂದು ಊರಲ್ಲಿ ಒಂದು ದೇವಸ್ಥಾನ ನಿರ್ಮಾಣ ಮಾಡೇ ಮಾಡಿರ್ತಾರೆ. ಅಲ್ಲಿ ಪೂಜೆ ಅರ್ಚನೆಗಳು ನಡೆದೇ ನಡೆಯುತ್ತೆ. ಅದಕ್ಕೋಸ್ಕರ ನಮಗೆ ತಿಳಿದಷ್ಟು ಮಟ್ಟಿಗೆ ದೇವಸ್ಥಾನದ ವಾಸ್ತುಶಾಸ್ತ್ರವನ್ನು ಸಹಿತ ನಾವು ಕಲಿಸುವಂತಹ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ದೇವಸ್ಥಾನದ ವಾಸ್ತು ಯಾವ ರೀತಿ ಇರುತ್ತೆ, ಇಲ್ಲಿ ಮತ್ತಷ್ಟು ದೇವಸ್ಥಾನದ ವಾಸ್ತು ಬಗ್ಗೆ ತಿಳ್ಕೊಂಡವ್ರನ್ನ ಸಹಿತ ಅವರನ್ನು ಕರೆಸಿ ಸಹಿತ ಬೋಧನೆಯನ್ನು ಮಾಡುವಂತಹ ವ್ಯವಸ್ಥೆ ಸಹಿತ ಗುರುಕುಲ ವತಿಯಿಂದ ಇಟ್ಕೊಂಡಿದ್ದೀವಿ. ದೇವಸ್ಥಾನದ ಎಲ್ಲಿ ನಿರ್ಮಾಣ ಮಾಡಬೇಕು, ಹೇಗೆ ನಿರ್ಮಾಣ ಮಾಡಬೇಕು, ಯಾವ ಶೈಲಿಯಲ್ಲಿ ದೇವಸ್ಥಾನ ನಿರ್ಮಾಣವನ್ನು ಮಾಡಬೇಕು, ಆ ದೇವಸ್ಥಾನ ನಿರ್ಮಾಣ ಕಾರಣದಲ್ಲಿ ಮಾಡುವಂಥ ಸಮಯದಲ್ಲಿ ನಾವು ಏನೇನು ಪಾಲನೆಯನ್ನು ಮಾಡಬೇಕು ಹಾಗೂ ದೇವತಾ ನಿರ್ಮಾಣ ಆದ ನಂತರ ಶುದ್ಧೀಕರಣವನ್ನು ಯಾವ ರೀತಿ ಮಾಡ್ಕೊಳ್ಬೇಕು, ಅದೇ ರೀತಿ ನಾವು ದೇವತಾ ಪ್ರತಿಷ್ಠಾಪನೆಯನ್ನು, ವಿಗ್ರಹ ಮೂರ್ತಿಗಳ ಪ್ರತಿಷ್ಠಾಪನೆಯನ್ನು ಯಾವ ರೀತಿಯನ್ನು ಮಾಡಬೇಕು ಅನ್ನೋ ದೃಷ್ಟಿಯಿಂದ ಈ ಒಂದು ನೀವು ಚಿತ್ರದಲ್ಲಿ ನೋಡ್ಬೋದು. ಮನುಷ್ಯನ ಶರೀರವನ್ನೇ ಇಲ್ಲಿ ಸಪ್ತಚಕ್ರಗಳಂತ ಇದೆ. ಇಲ್ಲಿ ಪಾದ, ಪ್ರವೇಶ ದ್ವಾರ, ಧ್ವಜಸ್ತಂಭ, ದೀಪಸ್ತಂಭ, ನಂದಿ ಹಾಗೂ ಮಂಟಪ, ಮಂಟಪದಿಂದ ಗರ್ಭಗೃಹ, ಈ ರೀತಿ ಒಂದು ದೇವಸ್ಥಾನದ ನಾವು ಚಿತ್ರಣವನ್ನು ಸಹಿತ ಇಲ್ಲಿ ತೋರಿಸಿ ಆ ದೇವಸ್ಥಾನ ನಿರ್ಮಾಣ ಹಾಗೂ ದೇವಸ್ಥಾನದಲ್ಲಿ ಪ್ರತಿನಿತ್ಯ ನಡೆಯುವಂಥ ಪೂಜೆ ಅರ್ಚೆ, ದೇವಸ್ಥಾನದ ಮೂರ್ತಿಗಳ ಪ್ರತಿಷ್ಠಾಪನೆ ಹಾಗೂ ಹಲವಾರು ಮಹೋತ್ಸವಗಳ ವಿಷಯಗಳನ್ನ ಸಹಿತ ನಮ್ಮ ಗುರುಕುಲ ವತಿಯಿಂದ ಬೋಧನೆಯನ್ನು ಮಾಡ್ತಾ ಇದ್ದೀವಿ. ಮತ್ತಷ್ಟು ಇದ್ರ ಬಗ್ಗೆ ತಿಳ್ಕೊಂಡಿರುವಂತಹ ಹಲವಾರು ವಿದ್ವಾಂಸರ ಕಡೆಯಿಂದಲೂ ಸಹಿತ ಈ ದೇವಸ್ಥಾನದ ವಿಷಯಗಳನ್ನ ಪಾಠ ಪ್ರವಚನಗಳ ನಡೀತಾ ಇರುತ್ತೆ. ದೇವೋ ದೇವಾಲಯ ಪ್ರೋಕ್ತ ಅನ್ನುವ ಹಾಗೆ ನಮ್ಮ ದೇಹವೇ ಒಂದು ದೇವಾಲಯ ಥರ. ಅದಕ್ಕಾಗಿ ಇಲ್ಲಿ ಸಪ್ತಚಕ್ರಗಳನ್ನ ಯಾವ ರೀತಿ ಜಾಗೃತಿಯನ್ನು ಮಾಡಬೇಕು ಸಹಿತ ನಾವು ಈ ಪಾಠಶಾಲೆಯ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಓಕೆ, ಅದೇ ರೀತಿ ನಾವು ಇಲ್ಲಿ ಹಲವಾರು ಮಂಡಲಗಳನ್ನು ನೀವು ನೋಡ್ಬೋದು. ನಾವು ಒಂದು ಯಾವುದಾದ್ರೂ ಪೂಜೆಯನ್ನು ಮಾಡಬೇಕಾಗಿತ್ತಂದರೆ ಈ ರೀತಿ ಮಂಡಲವನ್ನು ರಚನೆಯನ್ನು ಮಾಡಿ ಆ ಮಂಡಲದಲ್ಲಿ ದೇವತೆಗಳ ಆಹ್ವಾನೆಯನ್ನು ಮಾಡಿ ಆ ಮಂಡಲ ಪೂಜೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಇದೆ. ಅದಕ್ಕೋಸ್ಕರ ಮಹಾಗಣಪತಿ ಮಂಡಲ, ಗುರುಪೂಜನ ಮಂಡಲ, ಗಣಪತಿ ಪೂಜನ ಮಂಡಲ, ನವಗ್ರಹ ಮಂಡಲ, ವಾಸ್ತು ಮಂಡಲ, ಸರ್ವತೋಭದ್ರ ಮಂಡಲ, ಏಕಲಿಂಗತೋಭದ್ರ ಮಂಡಲ, ಈ ರೀತಿ ಹಲವಾರು ಮಂಡಲಗಳನ್ನು ಯಾವ ರೀತಿ ತೆಗಿಬೇಕು, ರಚನೆಯನ್ನು ಯಾವ ರೀತಿ ಮಾಡಬೇಕು, ಆಯಾ ಮಂಡಲದಲ್ಲಿ ಆಯಾ ದೇವತೆಗಳನ್ನ ಆವಾಹನೆಯನ್ನು ಯಾವ ರೀತಿ ಮಾಡಬೇಕು, ಆ ಮಂಡಲ ಪೂಜೆಯನ್ನು ಸಹಿತ ನಾವು ಯಾವ ರೀತಿ ಮಾಡ್ಕೊಳ್ಬೇಕು ಅನ್ನೋದನ್ನು ಈ ಪಾಠಶಾಲೆ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀವಿ. ಶ್ರೀ ಗುರುಭ್ಯೋ ನಮಃ. ನಾವು ಯಾವುದೇ ಒಂದು ವಿಷಯವನ್ನು ಕಲಿಬೇಕಾಗಿತ್ತಂದರೆ, ಜ್ಞಾನವನ್ನು ಪಡ್ಕೊಳ್ಬೇಕಾಗಿತ್ತಂದರೆ ಅದು ಗುರುಮುಖೇನ ಮಾತ್ರ ಸಾಧ್ಯ. ಅದಕ್ಕೋಸ್ಕರ ಸಿದ್ಧಾಂತ ಶಿಖಾಮಣಿಯಲ್ಲಿ ಒಂದು ಶ್ಲೋಕ ಬರುತ್ತೆ. ಅದೇನೆಂದರೆ, ಅಪ್ರತ್ಯಕ್ಷೋ ಮಹಾದೇವ ಸರ್ವೇಷಾಂ ಆತ್ಮಮಾಯೆಯ ಪ್ರತ್ಯಕ್ಷೋ ಗುರುರೂಪೇಣ ವರ್ತತೆ ಭಕ್ತಿ ಸಿದ್ಧಗೆ. ಅಂದರೆ ಮಾನವನ ಮುಂದೆ ಮಹಾದೇವನು ಅಪ್ರತ್ಯಕ್ಷನಾಗಿರುತ್ತೆ, ಅಂದರೆ ಕಾಣಿಸೋದಿಲ್ಲ. ಆದರೆ ಇಡೀ ಜಗತ್ತಿಗೆ ಗುರು ರೂಪದಿಂದ ಆ ಶಿವ ಪ್ರತ್ಯಕ್ಷ ರೂಪ ದರ್ಶನವನ್ನು ನೀಡ್ತಾನೆ ಅನ್ನೋದನ್ನು ಈ ನಾವು ಚಿತ್ರದ ಮುಖಾಂತರ ಈ ನಮ್ಮ ಪಾಠಶಾಲೆಯಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಬಳ್ಳಿ ಕುರುಡರು ಕೂಡಿ ಹಳ್ಳವನ್ನು ಬಿದ್ದಂತೆ ಒಳ್ಳೆಯ ಗುರುವನ್ನು ಉಪದೇಶವಿಲ್ಲದಿದ್ದರೆ ಎಲ್ಲಿಹುದು ಮುಕ್ತಿ ಸರ್ವಜ್ಞ ಅನ್ನೋ ಹಾಗೆ ನಾವು ಒಂದು ವೇದ ವಿದ್ಯೆಯನ್ನು ಕಲಿಬೇಕಾಗಿತ್ತಂದರೆ ಅಥವಾ ಯಾವುದೋ ಒಂದು ವಿದ್ಯೆಯನ್ನು ಕಲಿಬೇಕಾಗಿತ್ತಂದರೆ ಗುರುಗಳು ಬಹಳ ಮುಖ್ಯ. ಅದಕ್ಕೋಸ್ಕರ ಆ ಗುರುವಿನ ಮಹತ್ವವನ್ನು ಸಹಿತ ನಾವು ಪಾಠಶಾಲೆ ಮುಖಾಂತರ ತಿಳಿಸೋ ಪ್ರಯತ್ನವನ್ನು ಮಾಡಿದ್ದೀವಿ. ಅದೇ ರೀತಿ ಅಣ್ಣ ಬಸವಣ್ಣವರು ಸಹಿತ ಒಂದು ವಚನವನ್ನು ಗುರುವಿನಲ್ಲಿ ಬರೀತಾರೆ. ಏನಂದರೆ, ಮೊದಲು ನೋಡಿ, ಧರ್ಮೋ ರಕ್ಷತಿ ರಕ್ಷಿತಃ ಜನ್ಮನಾ ಜಾಯತೆ ಶೂದ್ರಃ ಸಂಸ್ಕಾರ ದ್ವಿಜ ಉಚ್ಯತೆ ಅನ್ನೋ ಹಾಗೆ ಹುಟ್ಟುತ್ತಾ ಪ್ರತಿಯೊಬ್ಬರು ಸಹಿತ ಶೂದ್ರರೇ. ಸಂಸ್ಕಾರದ ಬಲದಿಂದ ನಾವು ಸಂಸ್ಕಾರವನ್ನು ಗುರುವಿನ ಹತ್ರ ಹೋಗಿ ಜ್ಞಾನವನ್ನು ಪಡ್ಕೊಂಡು ಗುರು ಉಪದೇಶಂ ಆತ್ಮಪ್ರಕಾಶಂ ಅನ್ನೋ ಹಾಗೆ ಗುರುವಿನ ಉಪದೇಶದಿಂದ ಜ್ಞಾನದಿಂದ ನಮ್ಮ ಜೀವನದಲ್ಲಿ ಪ್ರಕಾಶ ಅಂದರೆ ಬೆಳಕನ್ನು ನಾವು ಪಡ್ಕೊಂಡು ಒಂದು ಒಳ್ಳೆಯ ಸಂಸ್ಕಾರಯುಕ್ತ ಜೀವನವನ್ನು ನಾವು ನಡೆಸ್ಕೊಳ್ಬೇಕು ಎಲ್ಲರೂ ಸಹಿತ. ಅದಕ್ಕೋಸ್ಕರ ಬಸವಣ್ಣವರು ಸಹಿತ ಒಂದು ವಚನದಲ್ಲಿ ಬರೀತಾರೆ, ಗುರು ತನ್ನ ವಿನೋದಕ್ಕೆ ಸ್ಥಾವರವಾದ, ಗುರು ತನ್ನ ವಿನೋದಕ್ಕೆ ಲಿಂಗವಾದ, ಗುರು ತನ್ನ ವಿನೋದಕ್ಕೆ ಜಂಗಮವಾದ, ಗುರು ತನ್ನ ವಿನೋದಕ್ಕೆ ಪ್ರಸಾದವಾದ, ಗುರು ತನ್ನ ವಿನೋದಕ್ಕೆ ಗುರುವಾದ, ಕೂಡಲ ಸಂಗಯ್ಯನಲ್ಲಿ ಏಕಾರ್ಥವಾದ ಗುರು ಅನ್ನೋ ಹಾಗೆ ಗುರುವಿನಿಂದನೇ ಬಹಳಷ್ಟು ನಾವು ಅಜ್ಞಾನದಿಂದ ಹೊರಗೆ ಬರಲಿಕ್ಕೆ ಸಾಧ್ಯ. ಅದು ನಾವಿಲ್ಲಿ ವಿಡಿಯೋ ಮುಖಾಂತರ ಭಗವದ್ಗೀತೆಯ ಸಾರವನ್ನು ನಾವು ನಿಮ್ಗೆ ತೋರಿಸ್ತಾ ಇದ್ವಿ. ನಾವು ಪ್ರತಿಯೊಬ್ಬರು ಸಹಿತ ಧರ್ಮಗ್ರಂಥಗಳನ್ನ ನಾವು ಓದಿ ನಮ್ಮ ಮಕ್ಕಳಿಗೆ ಹೇಳುವಂತಹ ಪ್ರಯತ್ನವನ್ನು ನಮ್ಮ ಕಡೆಯಿಂದ ಆಗಬೇಕು. ಸಿದ್ಧಾಂತ ಶಿಖಾಮಣಿ ಸಹಿತ ನಾವು ತಿಳ್ಕೊಳ್ಬೇಕು, ಗುರುಮುಖಿಯನ್ನು ತಿಳ್ಕೊಂಡು ಓದಬೇಕು. ವಚನ ಸಾಹಿತ್ಯನೂ ಸಹಿತ ನಾವು ಪ್ರತಿಯೊಬ್ಬರು ಸಹಿತ ಓದಬೇಕು, ಅದರಲ್ಲಿರುವಂಥ ವಿಷಯವನ್ನು ತಿಳ್ಕೊಳ್ಬೇಕು. ಅದೇ ರೀತಿ ಭಗವದ್ಗೀತೆಯನ್ನು ಸಹಿತ ಓದಿ ತಿಳ್ಕೊಳ್ಬೇಕು. ಹಲವಾರು ವಿಷಯಗಳನ್ನ ಈ ಧರ್ಮಗ್ರಂಥಗಳಲ್ಲಿ ಬಹಳಷ್ಟು ನಮಗೆ ಕೊಡಮಾಡಿದ್ದಾರೆ. ಅದಕ್ಕೋಸ್ಕರ ಅಂತಹ ವಿಷಯವನ್ನು, ಧರ್ಮಶಾಸ್ತ್ರವನ್ನು ಕಲಿಯುವಂಥ ನನ್ನ ಗುರುಗಳು ನನಗೆ ಕೊಟ್ಟಿರುವಂತಹ ವೇದದ ಜ್ಞಾನದ ಭಿಕ್ಷೆಯನ್ನು ನಾನು ಮತ್ತಷ್ಟು ಮಕ್ಕಳಿಗೆ ಒಳ್ಳೆಯದಾಗಲಿ, ಅವರಿಗೆ ಒಳ್ಳೆಯ ಸಂಸ್ಕಾರ ಸಿಗಲಿ ಮತ್ತು ಅವ್ರಿಗೆ ಒಳ್ಳೆಯ ನನ್ನಲ್ಲಿರುವಂತಹ ವೇದ, ಜ್ಯೋತಿಷ್ಯ, ವಾಸ್ತು, ಸಂಸ್ಕಾರದ ವಿಷಯಗಳನ್ನು ನನಗೆ ತಿಳಿದಷ್ಟು ಮಟ್ಟಿಗೆ ನಾನು ಈ ಗುರುಕುಲವನ್ನು ಸ್ಥಾಪನೆಯನ್ನು ಮಾಡಿ ಮುಂದಿನ ಪೀಳಿಗೆಗೆ ಒಂದು ಸಂಸ್ಕಾರಯುಕ್ತವಾದಂತಹ ಪೀಳಿಗೆಯನ್ನಾಗಿ ಮಾಡಬೇಕು ಮತ್ತು ಒಳ್ಳೆಯ ಎಲ್ಲರಿಗೂ ಸಹಿತ ಸಂಸ್ಕಾರವನ್ನು ಪಡ್ಕೊಳ್ಬೇಕು ಮತ್ತು ಸಂಸ್ಕಾರಯುಕ್ತ ಜೀವನವನ್ನು ಸಾಗಿಸಬೇಕು ಅನ್ನೋ ದೃಷ್ಟಿಯಿಂದ ಈ ಗುರುಕುಲವನ್ನು ಸ್ಥಾಪನೆಯನ್ನು ಮಾಡಿ ಇಲ್ಲಿ ಬೋಧನೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಮಕ್ಕಳಿಗೆ ಎಲ್ಲರೂ ಸಹಿತ ಧರ್ಮದ ಅರಿವನ್ನು, ಧರ್ಮದ ಶಿಕ್ಷಣವನ್ನು ನೀಡುವಂಥವರಾಗಿ ಶಿಕ್ಷಣದ ಜೊತೆ ಸಂಸ್ಕಾರವನ್ನು ಸಹಿತ ಕಲೀಲು ಇಚ್ಛಿಸುವವರು ನಮ್ಮ ಗುರುಕುಲಕ್ಕೆ ಆ ಮಕ್ಕಳನ್ನ ಕರ್ಕೊಂಡು ಅಡ್ಮಿಷನನ್ನು ಮಾಡಿಸಿ ಒಳ್ಳೆಯ ಸಂಸ್ಕಾರ ಮತ್ತು ಶಿಕ್ಷಣವನ್ನು ಪಡ್ಕೊಂಡು ಒಂದು ಒಳ್ಳೆಯ ಉತ್ತಮ ಜೀವನವನ್ನು ನಡೆಸುವಂಥ ಆಗಲಿ ನಮ್ಮ ಸಮಾಜ ಅಂತ ಕೇಳ್ಕೊಳ್ತಾ ಇದ್ದೀನಿ. ನಮ್ಮ ಗುರುಕುಲದಲ್ಲಿ ಕಲಿಸುವಂತಹ ವಿಷಯಗಳನ್ನ ನಾವಿಲ್ಲಿ ತೋರಿಸೋ ಪ್ರಯತ್ನವನ್ನು ಮಾಡಿದ್ವಿ. ಮೊದಲಿಗೆ ಪ್ರತಿಯೊಬ್ಬ ವ್ಯಕ್ತಿನೂ ಸಹಿತ ಸಂಸ್ಕಾರವನ್ನು ಹಾಗೂ ಸಂಸ್ಕೃತಿಯನ್ನು ನಾವು ಕಲಿಬೇಕು. ಅದಕ್ಕೋಸ್ಕರ ಸಂಸ್ಕಾರ ಹಾಗೂ ಸಂಸ್ಕೃತಿ, ಧಾರ್ಮಿಕ ವಿಷಯಗಳ ಆಚರಣೆ, ವೇದ ಅಧ್ಯಯನ ಮತ್ತು ಕರ್ಮಕಾಂಡದ ವಿಷಯ. ನಾವು ಕರ್ಮವನ್ನು, ಪೂಜಾ ಕರ್ಮವನ್ನು ನಾವು ಮಾಡಿಸ್ತೀವಿ, ಅದಕ್ಕೂ ಕರ್ಮಕಾಂಡದ ವಿಷಯವನ್ನು, ಜ್ಯೋತಿಷ್ಯಶಾಸ್ತ್ರ ಬೋಧನೆ, ಪಾರಂಪರಿಕ ಜ್ಯೋತಿಷ್ಯ ಹಾಗೂ ಕೆಪಿ ಜ್ಯೋತಿಷ್ಯ ಹಾಗೂ ವಾಸ್ತು, ಪಾರಂಪರಿಕ ವಾಸ್ತು ಹಾಗೂ ಆಧುನಿಕ ವಾಸ್ತು, ಅದೇ ರೀತಿ ಭಾಷಣ ಕಲೆ, ನಿರೂಪಣೆ ಕಲೆ, ಅದೇ ರೀತಿ ಸಂಗೀತನೂ ಸಹಿತ ಪ್ರತಿ ಶುಕ್ರವಾರ ಇಲ್ಲಿ MD Jadhav ಅಂತ ಒಬ್ಬರು ಸಂಗೀತ ಗುರುಗಳು ಸಹಿತ ಬರ್ತಾರೆ. ಅವ್ರ ಕಡೆಯಿಂದ ಸಂಗೀತವನ್ನು ಸಹಿತ ಕಲಿಸುವಂಥ ವ್ಯವಸ್ಥೆ. ಅದೇ ರೀತಿ ಯೋಗ, ಧ್ಯಾನ, ಜಪ, ತಪ, ಅನುಷ್ಠಾನದ ಬಗ್ಗೆಯೂ ಸಹಿತ ನಾವು ಕಲಿಸ್ಕೊಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ಅದೇ ರೀತಿ ಮನುಷ್ಯನ ಜೀವನದಲ್ಲಿ 16 ಸಂಸ್ಕಾರಗಳಂತ ಬರುತ್ತೆ, ಷೋಡಶ ಸಂಸ್ಕಾರಗಳು ಅಂತ. ಆ ಸಂಸ್ಕಾರಗಳ ವಿಷಯವನ್ನು ಸಹಿತ ನಾವು ಇಲ್ಲಿ ಬೋಧನೆಯನ್ನು ಮಾಡ್ತೀವಿ. ಅದೇ ರೀತಿ ಧರ್ಮದ ಅರಿವು, ಪ್ರತಿಯೊಬ್ಬರು ಸಹಿತ ನಮ್ಮದೇ ಆದಂಥ ಧರ್ಮದ ಮಾಹಿತಿಗಳನ್ನ, ನಮ್ಮದೇ ಆದ ಧರ್ಮದ ವಿಶೇಷತೆಯನ್ನು ಪ್ರತಿಯೊಬ್ಬರು ತಿಳ್ಕೊಳ್ಬೇಕು. ಅದಕ್ಕಾಗಿ ಧರ್ಮದ ಆಚಾರ ವಿಚಾರಗಳನ್ನ, ಧರ್ಮದ ವಿಶೇಷತೆಯನ್ನು ಹಾಗೂ ಕೊನೆಗೆ ಜ್ಯೋತಿಷ್ಯದ ಹಾಗೂ ವಾಸ್ತು ಹಾಗೂ ಪರಿಹಾರ ಕ್ರಿಯೆಗಳಂತ ಪರಿಹಾರವನ್ನು ಸಹಿತ, ಪರಿಹಾರ ಕ್ರಿಯೆಗಳ ಒಂದು ವಿಶೇಷವಾದಂತಹ ಕ್ಲಾಸ್ನು ತರಗತಿಗಳನ್ನು ಸಹಿತ ನಾವು 2 ದಿನದ ಮಟ್ಟಿಗೆ ಇಟ್ಕೊಳ್ಳುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ. ಅದೇ ರೀತಿ ಯಂತ್ರ ಮಂತ್ರ ತಂತ್ರಗಳ ಕೆಲವೊಂದು ವಿಷಯಗಳನ್ನ ಸಹಿತ ನಮ್ಮ ಪಾಠಶಾಲೆ ವತಿಯಿಂದ ಬೋಧನೆಯನ್ನು ಮಾಡುವಂಥ ವ್ಯವಸ್ಥೆಯನ್ನು ಇಟ್ಕೊಂಡಿದ್ದೀವಿ. ವಿಶೇಷವಾಗಿ ನಾವು ಇಲ್ಲಿ ಕನ್ನಡ ಹಾಗೂ ಮರಾಠಿ ಎರಡೂ ಭಾಷೆಯಲ್ಲಿ ಸಹಿತ, ಕನ್ನಡ ಮತ್ತು ಮರಾಠಿ, ಯಾಕಂದರೆ ಮಹಾರಾಷ್ಟ್ರದ ಸಮೀಪದಲ್ಲಿಯೇ ಇರೋದರಿಂದ ಇಲ್ಲಿ ಬಹಳಷ್ಟು ಮಹಾರಾಷ್ಟ್ರದ ವಿದ್ಯಾರ್ಥಿಗಳನ್ನು ಸಹಿತ ಇಲ್ಲಿ ಕಲೀಲಿಕ್ಕೆ ಬರ್ತಾ ಇದ್ದಾರೆ. ಕಲಿತು ಕೆಲವೊಂದು ಜನ ಹೋಗಿದ್ದಾರೆ ಸಹಿತ. ಅದಕ್ಕೋಸ್ಕರ ಮರಾಠಿ ಮತ್ತು ಕನ್ನಡ ಎರಡೂ ಭಾಷೆಯಲ್ಲಿ ಸಹಿತ ವಿಷಯದ ವಿವರಣೆಯನ್ನು ನಾವು ಹೇಳುವಂತಹ ಪ್ರಯತ್ನ ನಮ್ಮ ಈ ಪಾಠಶಾಲೆ ವತಿಯಿಂದ ನಡೀತಾ ಇದೆ. ಅದಕ್ಕೋಸ್ಕರ ನಮ್ಮಂತಹ ಈ ಪಾಠಶಾಲೆಗಳಿಗೆ ಎಲ್ಲರ ಪ್ರೋತ್ಸಾಹ, ಸಹಕಾರ, ಸಹಾಯ ಸದಾಕಾಲ ಇರಬೇಕು. ಈ ರೀತಿ ಧರ್ಮದ ಆಚರಣೆಗಳನ್ನ, ಧರ್ಮದ ಅರಿವನ್ನು, ಸಂಸ್ಕಾರಗಳನ್ನ ಪ್ರತಿಯೊಬ್ಬರನ್ನು ಕಲೀಲಿ ಅನ್ನೋ ದೃಷ್ಟಿಯಿಂದ ನಮ್ಮ ಪಾಠಶಾಲೆಯನ್ನು ನಾವು ಆರಂಭ ಮಾಡಿದ್ದೀವಿ. ಅದಕ್ಕೋಸ್ಕರ ಇನ್ನಷ್ಟು ಇಲ್ಲಿ ವ್ಯವಸ್ಥೆಗಳನ್ನ ಮಾಡ್ಕೊಳ್ಬೇಕಾಗಿದೆ. ಆ ವ್ಯವಸ್ಥೆಗಳಿಗೆ ಬಹಳಷ್ಟು ಹಣದ ಕೊರತೆಗಳಿರೋದ್ರಿಂದ ಯಾರಾದರೂ ದಾನಿಗಳಿದ್ರೂ ಸಹಿತ ನಮ್ಮ ಪಾಠಶಾಲೆಗೆ ಧಾನ್ಯದ ಮುಖಾಂತರ ಆಗ್ಬೋದು, ಹಣದ ಮುಖಾಂತರ ಆಗ್ಬೋದು, ತಮ್ಮ ಸೇವೆಯನ್ನು ಇಲ್ಲಿ QR ಕೋಡನ್ನು ತೋರಿಸ್ತಾ ಇದ್ದೀವಿ ಅಥವಾ ಇಲ್ಲಿ ನಂಬರನ್ನು ಸಹಿತ ಇದೆ. ಯಾರಾದರೂ ಗುರುಕುಲಕ್ಕೆ ವಿದ್ಯಾದಾನದ ಸಲುವಾಗಿ ನಿಮಗೆ ಏನಾದರೂ ದಾನವನ್ನು ಕೊಡಬೇಕು ಅನ್ನೋ ಇಚ್ಛೆ ತಮ್ಮ ಮನಸ್ಸಿನಲ್ಲಿದ್ದರೆ ನಮ್ಮ ಗುರುಕುಲಕ್ಕೆ ಈ ಸ್ಕ್ಯಾನರ್ ಮುಖಾಂತರ, ಈ ನಂಬರ್ ಮುಖಾಂತರ ನೀವು ದಾನವನ್ನು ಸಹಿತ ಸಲ್ಲಿಸ್ಬೋದು. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಒಂದು ಸರ್ತಿ ನಮ್ಮ ಈ ಪಾಠಶಾಲೆಗೆ, ಗುರುಕುಲಕ್ಕೆ ಬಂದು ನಾವು ರಿಜಿಸ್ಟ್ರೇಷನ್ ಸಹಿತ ಮಾಡ್ಕೊಂಡಿದ್ದೀವಿ. ಏನಂದರೆ SHREE GURU VED EDUCATION FOUNDATION ಅಂತ ಅಲ್ಲಿ ರಿಜಿಸ್ಟ್ರೇಷನ್ ನಂಬರನ್ನು ಸಹಿತ ನಾವು ಇಲ್ಲಿ ಕಾಣ್ಬೋದು. ಪರಮಪೂಜ್ಯರ ಜಗದ್ಗುರುಗಳ ಆಶೀರ್ವಾದ ಹಾಗೂ ನೂಲ್ ಪರಮಪೂಜ್ಯರ ಆಶೀರ್ವಾದದಿಂದ ಇನ್ನೇನು ಡಿಸೆಂಬರ್ 6ನೇ ತಾರೀಕಿಗೆ ಒಂದು ವರ್ಷ ಅಂದರೆ ವಾರ್ಷಿಕೋತ್ಸವವನ್ನು ಸಹಿತ ನಾವು ಪಾಠಶಾಲೆಯ ವಾರ್ಷಿಕೋತ್ಸವವನ್ನು ಹಮ್ಮಿಕೊಂಡಿದ್ದೀವಿ. ಅದಕ್ಕೋಸ್ಕರ ಎಲ್ಲ ಈ ನೋಡುತ್ತಿರುವಂತಹ, ವೀಕ್ಷಣೆ ಮಾಡುವಂತಿರುವಂತಹ ಎಲ್ಲ ನಮ್ಮ ವೀಕ್ಷಕರಿಗೆ ಒಂದು ವಿನಂತಿ ಏನಂದರೆ, ಇಂತಹ ಪಾಠಶಾಲೆಗಳನ್ನ ಉಳಿಸುವಂತಹ, ಬೆಳೆಸುವಂತಹ ಕರ್ತವ್ಯ, ಜವಾಬ್ದಾರಿ ನಮ್ಮ ನಿಮ್ಮ ಎಲ್ಲರದ್ದು ಇದೆ. ಈ ಎಲ್ಲ ವಿಷಯಗಳನ್ನ, ಧರ್ಮದ ಆಚರಣೆಗಳನ್ನ, ಪರಂಪರೆಯನ್ನು, ಧರ್ಮಶಾಸ್ತ್ರವನ್ನು ತಗೊಂಡು ನಾವು ಕಲಿತು ನಮ್ಮ ಮುಂದಿನ ಪೀಳಿಗೆಗೆ, ಮುಂದಿನ ಭವಿಷ್ಯತ್ತಿಗೆ, ನಮ್ಮ ಮಕ್ಕಳಿಗೆ ಕೊಡುವಂತಹ ವ್ಯವಸ್ಥೆ ನಮ್ಮ ನಿಮ್ಮ ಕಡೆಯಿಂದ, ಎಲ್ಲರ ಕಡೆಯಿಂದ ಆಗಲಿ. ಮತ್ತಷ್ಟು ಇಲ್ಲಿ ಎಲ್ಲ ವಿದ್ಯಾರ್ಥಿಗಳಿಗೆ ವ್ಯವಸ್ಥೆಯನ್ನು ಸಲುವಾಗಿ ಆದಷ್ಟು ಸಹಾಯ ಸಹಕಾರವನ್ನು ಮಾಡುವಂತಹ ಮನಸ್ಸುಳ್ಳವರಾಗಿ ಎಲ್ಲರೂ ಸಹಾಯ ಸಹಕಾರವನ್ನು ಮಾಡಬೇಕಂತ ಕೇಳ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ಶುಭಮಸ್ತು.